ಜೈ ಶ್ರೀರಾಮ್. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ತು ಮೈಸೂರು ಮಕ್ಕಳ ಸಮಗ್ರ ವಿಕಾಸ ಶಿಕ್ಷಕರ ಸಮಿತಿ. ನನ್ನ ಹೆಸರು ಸುಹಾನಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಅಮೃತ ಭಾರತಿ ವಿದ್ಯಾಕೇಂದ್ರ ಹೆಬ್ರಿ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂರಿ ನಿಂತ ಚಂದಮಾಮ, ಕತ್ತಲನ್ನು ದೂರಿ ನಿಂತ ಚಂದಮಾಮ. ಬಾನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಮೋಡಲನ್ನೇ ಓಡಿ ಬಂದ ಚಂದಮಾಮ, ಓಡಿ ಬಂದ ಓಡಿ ಬಂದ ಚಂದಮಾಮ, ಮೋಡಲನ್ನೇ ಓಡಿ ಬಂದ ಚಂದಮಾಮ, ಓಡಿ ಬಂದ ಓಡಿ ಬಂದ ಚಂದಮಾಮ, ನಮ್ಮನ್ನು ನೋಡಿ ನಿಂತ ಚಂದಮಾಮ, ನಮ್ಮನ್ನು ನೋಡಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂರಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಮುಗಿಲ ಬೆಟ್ಟವೇರಿ ಬಂದ ಚಂದಮಾಮ, ಏರಿ ಬಂದ ಏರಿ ಬಂದ ಚಂದಮಾಮ, ಮುಗಿಲ ಬೆಟ್ಟ ಏರಿ ಬಂದ ಚಂದಮಾಮ, ಏರಿ ಬಂದ ಏರಿ ಬಂದ ಚಂದಮಾಮ, ತಾರೆಗಳನ್ನು ಸೇರಿ ನಿಂತ ಚಂದಮಾಮ, ತಾರೆಗಳನ್ನು ಸೇರಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ತಂಪು ಬೆಳಕು ಬೀರಿ ಬಂದ ಚಂದಮಾಮ, ಬೀರಿ ಬಂದ ಬೀರಿ ಬಂದ ಚಂದಮಾಮ, ತಂಪು ಬೆಳಕು ಬೀರಿ ಬಂದ ಚಂದಮಾಮ, ಬೀರಿ ಬಂದ ಬೀರಿ ಬಂದ ಚಂದಮಾಮ. ಜಗಕ್ಕೆ ಚಲುವ ತೋರಿ ನಿಂತ ಚಂದಮಾಮ, ಜಗಕ್ಕೆ ಚಲುವ ತೋರಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ, ಕತ್ತಲನ್ನು ದೂಡಿ ನಿಂತ ಚಂದಮಾಮ. ಜೈ ಶ್ರೀರಾಮ್. ನನ್ನ ಹೆಸರು ಸುಹಾನಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಅಮೃತ ಭಾರತಿ ವಿದ್ಯಾಕೇಂದ್ರ ಹೆಬ್ರಿ. ಸೋಮಣ್ಣ ಹಳ್ಳಿ ಎಂಬ ಊರು. ಅಲ್ಲಿ ಒಬ್ಬ ರೈತನಿದ್ದ. ಆ ರೈತ, ಆತನ ಹೆಸರು ಸೋಮಣ್ಣ. ಸೋಮಣ್ಣನಿಗೆ ಮೂರು ಜನ ಮಕ್ಕಳು. ಅವರು ತುಂಬಾ ಸೋಮಾರಿಗಳು. ಅಪ್ಪ ಕಷ್ಟಪಟ್ಟು ದುಡಿದ ಹಣವನ್ನು ಖರ್ಚು ಮಾಡುತ್ತಿದ್ದರು. ಮಕ್ಕಳನ್ನು ನೋಡಿ ತಂದೆಗೆ ಚಿಂತೆ ಆಯಿತು. ಇವರನ್ನು ಹೇಗೆ ಸರಿ ದಾರಿಗೆ ತರೋಣ ಎಂದು ಒಂದು ಉಪಾಯ ಮಾಡಿದ. ಒಮ್ಮೆ ಮುಂಜಾನೆ ಅವರನ್ನು ಕರೆದು, ನಿಮಗೆಲ್ಲ ಏನು ಬೇಕು ಎಂದು ಕೇಳಿದ. ಹಿರಿಯ ಮಗಳು ಹೇಳಿದಳು, ನನಗೆ ಒಡವೆ ಬೇಕು ಎಂದು ಹೇಳಿದಳು. ಎರಡನೆಯ ಮಗಳು ಹೇಳಿದಳು, ನನಗೆ ಬಟ್ಟೆ ಬೇಕು ಎಂದು ಹೇಳಿದಳು. ಮೂರನೇ ಮಗ ಹೇಳಿದ, ನನಗೆ ದುಡ್ಡು ಬೇಕು ಎಂದು ಹೇಳಿದ. ಸೋಮಣ್ಣ ಅವರನ್ನು ಕರೆದುಕೊಂಡು ಹೊಲಕ್ಕೆ ಹೊರಟನು. ಜಾಗವನ್ನು ತೋರಿಸಿ, ನೀವು ಕೇಳಿರುವ ವಸ್ತುಗಳು ಇಲ್ಲಿವೆ. ಆಗ ಮೂರು ಮಕ್ಕಳು ಮಣ್ಣನ್ನು ಅಗೆಯತೊಡಗಿದರು. ದಿನಾಲು ಬಂದು ಅಗೆಯತೊಡಗಿದರು. ಮಣ್ಣು ಗಿಡದ ಬುಡಕ್ಕೆ ಬಿದ್ದು ಗಿಡ ದೊಡ್ಡದಾಯಿತು. ಹಣ್ಣು ಬೆಳೀತು, ಹಣ್ಣು ಬೆಳೀತು. ಹಣ್ಣನ್ನು ಸೋಮಣ್ಣ ಮಾರಿ ದುಡ್ಡು ಬಂದಿತು. ದುಡ್ಡನ್ನು ಮಕ್ಕಳಿಗೆ ಕೊಟ್ಟು ಅವರು ಕೇಳಿದ ವಸ್ತುಗಳನ್ನು ತೆಗೆಸಿಕೊಟ್ಟಿದ್ದನು. ಅವರು ತುಂಬಾ ಸಂತೋಷದಿಂದ ಕುಣಿದಾಡುತ್ತಿದ್ದರು. ಮುಂದೆ ಹೊಲಕ್ಕೆ ಕೆಲಸ ಮಾಡಲು ಬರುತ್ತಿದ್ದರು. ದಿನಾಲು ಬಂದು ಕೆಲಸ ಮಾಡಲು ಬರುತ್ತಿದ್ದರು. ನೀತಿ ದುಡಿಮೆಯೇ ದುಡ್ಡಿನ ತಾಯಿ.
Celebration, voice of happiness. The air is filled with pure joy. Next performance is by our second standard stars. Get ready to join us in this journey of celebration.
देखो देखो है शाम बड़ी दीवानी, धीरे धीरे बन जाए ना कोई कहानी। देखो देखो है शाम बड़ी दीवानी, धीरे धीरे बन जाए ना कोई कहानी। दिलबर है, दिलकश है, दिलदार नजारे हैं, आज ज़मीं पर उतरे कितने सितारे हैं। अकलो होश नहीं जानम, हम है दिल है और जानम, बस दीवानगी, दीवानगी, दीवानगी है। ना कोई रहज़न ना रहबर, ये इल्जाम लगे किस पर, बस दीवानगी, दीवानगी, दीवानगी है। All the hot girls, put your hands up and say, Om Shanti Om.
Rajahmundry రాగమంజరి మాయమ్మ పేరు తలవనోళ్ళు లేరు మేస్తిరి. కళాకారుల ఫ్యామిలీ మరి నే గజ్జ కడితే నిద్రపోదు నిండు రాత్రి.
ఆ కుర్చీని మడతపెట్టి, ఆ కుర్చీని మడతపెట్టి.
Amazing.